आज इंडिया के सबसे बड़ा ग्राउंड पे हम लोग आ चुके हैं। कैमरामैन जल्दी फोकस।
ಎಲ್ಲಿ ಬ್ರೋ ಇವರು? ಒಂದೇ
Help me!
Bro bro
ಎಡ್ಡೆ ಹೊಡಿಬೇಕು, ನನಗೆ ಸಮಾಧಾನ ಆಗಲ್ಲ ಬಾಡಿ ಹೊಡೆದ್ರೆ. ಹಾ,
ನಾಲ್ಕು ಬೆಟ್ಟಿಂಗ್ ಮ್ಯಾಚ್ ಆಡಿದ್ವಿ ಬ್ರೋ.
ಬೆಟ್ಟ ಆಡ್ಬೇಡ್ರಿ ಕಣೋ ಸುಮ್ಮನೆ.
300 ರೂಪಾಯಿ ಬ್ರೋ, ಏನ್ ಮಾಡೋದು ಬ್ರೋ, ಮಿಸ್ ಆಗ್ಬಾರ್ದು.
ಅಲ್ಲ, ಬೆಟ್ಟ ಆಡಿದ್ರೆ ನಿಮ್ಗೆ ಏನೋ ಬರುತ್ತೆ ಹೇಳ್ರೆ.
ಹಾ ಬ್ರೋ, ನಾಲ್ಕು ಮ್ಯಾಚ್ ಆಡ್ಬಿಟ್ಟಿವಿ ಬ್ರೋ, ಸೋತ್ ಬಿಟ್ಟಿವಿ.
ಹಾ, ಓಕೆ.
ಒಂಚೂರು ಆಡ್ಕೊಡಿ ಬ್ರೋ, ಇದೊಂದು last 200 bro.
Hello guys, welcome back to the new video. ಈ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ನಿನ್ನೆ ನಾನು ನೈಟ್ ಹಿಂಗೆ ವಾಟ್ಸಪ್ ಅಲ್ಲಿ ಮೆಸೇಜಸ್ ನ ಸ್ಕ್ರೋಲ್ ಮಾಡ್ತಿದ್ದೆ. ನಮ್ ಗಿಲ್ಡ್ ಮೆಟ್ಟು ಒಂದು ಮೆಸೇಜ್ ಕಳ್ಸಿದ್ದ, ಅದು ವಾಯ್ಸ್ ಮೆಸೇಜ್ ನ ಇದು ಕೇಳಿ.
ಹಲೋ volter ಬ್ರೋ, ಇವತ್ತು ಮಧ್ಯಾಹ್ನ ಒಂದು ಕಷ್ಟ ಮಾಡಿದ್ವಿ bro. 4 match betting match bro, 100 ರುಪೀಸ್ದು. 4ಕ್ಕೆ 4 match ಸೋತೋದ್ವಿ ಬ್ರೋ. ಆ ಕಡೆ ಒಬ್ಬ PC player bro, full ಚೆನ್ನಾಗಿ ಹೊಡಿತಿದ್ದ ಬ್ರೋ, ನಾಯಿ ಹೊಡೆದಂಗೆ ಹೊಡಿತಿದ್ದ ಬ್ರೋ ನಮಗೆಲ್ಲ. ನೀವೇನಾದ್ರು ಬಂದು ವಿನ್ ಮಾಡಿಸ್ಕೊಡಿ ಬ್ರೋ, ಪ್ಲೀಸ್ ಬ್ರೋ. ನಮ್ಮ
ಓಕೆ, ಈ ಮೆಸೇಜ್ ಕೇಳಿದ ತಕ್ಷಣನೇ ನಾನು ಗೇಮ್ಗೆ ಹೋಗ್ಬಿಟ್ಟು ಗಿಲ್ಡಿಂದ ಇನ್ವೈಟ್ ಮಾಡ್ಕೊಂಡೆ. ಇನ್ವೈಟ್ ಮಾಡ್ಕೊಂಡು ವಿಚಾರಿಸಿದೆ. ಇಲ್ಲಿಂದ ನೀಟಾಗಿ ವಿಡಿಯೋ ಇರುತ್ತೆ, ಲಾಸ್ಟ್ ವರೆಗೂ ನೋಡಿ, ಮಸ್ತ್ ಇರುತ್ತೆ ವಿಡಿಯೋ ಅಂತೂ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಲೈಕ್ ಮಾಡಿ ಪ್ರತಿಯೊಬ್ರು. ವಿಡಿಯೋ ನೋಡಿದ್ಮೇಲೆ ಲೈಕ್ ಮಾಡಬೇಕು, ಹಂಗೆ ಬಿಟ್ಟಾಕ್ತೀರಪ್ಪ ಯಾಕೆ ಅಂತ ನನಗಂತೂ ಗೊತ್ತಿಲ್ಲ. Thank you ವಿಡಿಯೋನ ಕ್ಲಿಕ್ ಮಾಡ್ಕೊಂಡ್ ಬಂದಿದ್ದಕ್ಕೆ. ಅಂಡ್ ವಿಡಿಯೋ ಕಡೆ ಹೋಗೋಣ ನಡ್ರಿ. ಓಕೆ ಗಾಯ್ಸ್, ಬನ್ನಿ. ಆ ಹುಡುಗ ಏನೋ ತುಂಬಾ ಪಾಪ ನೋವಲ್ಲಿ ಮೆಸೇಜ್ ಹಾಕ್ತಿದ್ದಾನೆ, ಗಿಲ್ಡಲ್ಲೇ ಇದ್ದಾನೆ. Okay bro, hello.
Hello volter bro, ಒಂದು ಸಮಸ್ಯೆ ಆಗ್ಬಿಟ್ಟಿತ್ತು ಬ್ರೋ.
ಹಾ, ಏನಾಯ್ತು ಬ್ರೋ? ಏನಾಯ್ತು ಹೇಳು. ನೀನು ಮೆಸೇಜ್ ಎಲ್ಲ ಹಾಕಿರೋದು ನನಗೆ ಅರ್ಧಂಬರ್ಧ ಮೆಸೇಜ್ ಅರ್ಥ ಆಗಿದೆ ಬ್ರೋ.
4 ಮ್ಯಾಚ್ ಕಷ್ಟ ಬೆಟ್ಟಿಂಗ್ ಮ್ಯಾಚ್
ನನ್ಗೇನು ಅರ್ಥ ಆಗಿದೆ ಇವಾಗ ಡೀಟೈಲ್ ಆಗಿ ಹೇಳಿ ನನಗೆ.
ಬ್ರೋ, 4 ಬೆಟ್ಟಿಂಗ್ ಮ್ಯಾಚ್ ಆಡಿದ್ವಿ ಬ್ರೋ, 300 ರೂಪಾಯಿ
ಹಾ, ಬೆಟ್ಟ ಆಡ್ಬೇಡ್ರಿ ಕಣೋ ಸುಮ್ಮನೆ.
ಬ್ರೋ. ಏನ್ ಮಾಡೋದು ಬ್ರೋ, ಮಿಸ್ ಆಗ್ಬಾರ್ದು.
ಅಲ್ಲ, ಬೆಟ್ಟ ಆಡಿದ್ರೆ ನಿಮ್ಗೆ ಏನೋ ಬರುತ್ತೆ.
ಹಾ ಬ್ರೋ, 4 ಮ್ಯಾಚ್ ಆಡ್ಬಿಟ್ಟಿವಿ ಬ್ರೋ, ಸೋತ್ ಬಿಟ್ಟಿವಿ.
ಹಾ, ಓಕೆ.
ಒಂಚೂರು ಆಡ್ಕೊಡಿ ಬ್ರೋ, ಇದೊಂದು ಲಾಸ್ಟ್ 200 ಬ್ರೋ.
ನಿಜ ಕಣ, ನಾನು ಬೆಟ್ಟಿಂಗ್ ಮ್ಯಾಚ್ ಅಂದ್ರೆ ನನಗೆ ಭಯ. ಯಾಕಂದ್ರೆ ನಾನು ನಿಮ್ಮದು ಮತ್ತೆ ಸೋತ್ರೆ ನಾನು ನಿಮಗೆ ಸೋಲ್ಸಂಗಾಗುತ್ತೆ, ನಾನು ನಿಮ್ಮ ಕೈಯಿಂದ ನಂದು ಸೇರ್ಕೊಂಡು ಹಾಕ್ದಂಗೆ ಇರುತ್ತೆ.
ಏನಾರು ಮಾಡಿ ಬ್ರೋ, ಹೆಲ್ಪ್ ಮಾಡಿ ಬ್ರೋ.
ಆ ಕಷ್ಟ ಕಣ, ನನ್ಗೆ ತುಂಬ ಭಯ ಆಗುತ್ತೆ. ನಾನು ಬೆಟ್ ಮ್ಯಾಚಲ್ಲಿ ಸಖತ್ ಭಯ ಆಗುತ್ತೆ.
ಬ್ರೋ ನಂಗೆ ನಿಮ್ಮ ಮೇಲೆ ನಂಬಿಕೆ ಇದೆಯಲ್ಲ ಬ್ರೋ, ಪ್ಲೀಸ್ ಬ್ರೋ.
ಇರ್ಬೋದು, ಬಟ್ ಅದು ಹಂಗಾಗಲ್ಲ ಕಣೋ, ನಿನ್ಗೆ ಅರ್ಥ ಆಗ್ತಿಲ್ಲ.
ಬ್ರೋ ಮಾಡಿ ಬ್ರೋ, ಟ್ರೈ ಮಾಡಿ ಬ್ರೋ ಒಂದ್ಸತಿ. ಈ 200 ರೂಪಾಯಿ betting match last match bro, please bro, ಬನ್ನಿ ಬ್ರೋ ನೀವು. ಹಾ ಬ್ರೋ, ಲಾಸ್ಟ್ ಮ್ಯಾಚ್ ಬ್ರೋ, ಮಾನ ಮರ್ಯಾದೆ ಹೋಗುತ್ತೆ ಬ್ರೋ ಇದು.
ಈ ಸಾರಿ 200 ಹಾಕ್ಬಿಟ್ಟಿದ್ಯಾ?
ಹಾ ಬ್ರೋ, ಆ ಕಡೆ PC player ಬೇರೆ ಇದಾನ್ ಬ್ರೋ, ಏನ್ ಮಾಡೋದು ಬ್ರೋ. ಇಬ್ರು ಮೊಬೈಲ್ ಪ್ಲೇಯರ್ಸು, ಒಬ್ಬ PC players bro. ನಾಯಿಗೆ ಹೊಡೆದಂಗ್ ಹೊಡೆದ್ರು ಬ್ರೋ 4 ರೌಂಡ್. ಇದೊಂದ್ ಮ್ಯಾಚ್ ಮಾನ ಮರ್ಯಾದೆಗಾರು ಆಡ್ಬೇಕಲ್ಲ ಅಂತ ಆಡ್ತಿದೀನಿ ಬ್ರೋ. ನೀವು ಬನ್ನಿ ಬ್ರೋ, ಪ್ಲೀಸ್ ಬ್ರೋ.
ಸರಿ ಆಯಿತು. ಆವಾಗ ಯಾರು ಆಡಿದ್ರಿ?
ಆವಾಗಲೇ ನಾನು ಮತ್ತೆ ನಮ್ಮಿಬ್ರು ಫ್ರೆಂಡ್ಸ್ ಆಡಿದ್ವಿ bro.
Character skill S ನೋನಾ?
ಹೊಡಿತಾನೆ. No no bro, character skill ಇಲ್ಲ ಬ್ರೋ.
ಒನ್ ಟ್ಯಾಪಾ ಅಥವಾ ಏನು?
ಇಲ್ಲ ಬ್ರೋ, ಒನ್ ಟ್ಯಾಪ್, ಒನ್ ಟ್ಯಾಪೇ ಬ್ರೋ.
ಒನ್ ಟ್ಯಾಪ್ ಆದರೆ ಬರ್ತೀನಿ.
ಹಾ ಬ್ರೋ.
ನನಗೆ ಸ್ಪ್ರೇ ಅಂದರೆ ನಾನು ದೂರ ಎಲ್ಲೋ ಒಂದು ಕಿಲೋಮೀಟ್ರ್ ಇರ್ತೀನಿ, ನನಗೆ ಭಯ ಸ್ಪ್ರೇ ಅಂದರೆ. ಎರಡೆರಡು ಬುಲೆಟ್ ಪರಪರ ಅಂತ ಎಲ್ದು ಬಿಡ್ತಾರೆ.
ಇಲ್ಲ ಇಲ್ಲ ಬ್ರೋ, ಬರೀ ಒನ್ ಟ್ಯಾಪೇ ಬ್ರೋ, ಬನ್ನಿ ಬ್ರೋ.
ಸರಿ, ಕ್ರಿಯೇಟ್ ಮಾಡಿಸು, ಬರ್ತೀನಿ.
ಹಾ ಬ್ರೋ, ಹಾ ಹಾ. ಇನ್ನೊಬ್ರನ್ನ ಯಾರು ಕರ್ಕೊಳ್ಳೋದು ಬ್ರೋ?
ಏನಕ್ಕೆ ಇನ್ನೊಬ್ರು ಏನು ಬೇಕಾಗಿಲ್ಲ. 1 versus 3 ಅಲ್ವಾ? ಸಾರಿ, 2 versus 3 ಅಲ್ವಾ?
ಹಾ, ಹೌದು ಹೌದು ಬ್ರೋ.
ಇನ್ನೂ ಯಾರು ಬೇಕಾಗಿಲ್ಲ, ನಾವಿಬ್ಬರೇ ಸಾಕು. ನೀನು ಬೇಡ, ನೀನೇ ಅಲ್ವಾ ಬೆಟ್ಟಾಕಿರೋದು, ಅದಕ್ಕೆ ನೀನು ತಲೆಗೆ ಕೆಡ್ಸ್ಕೊಬೇಡ.
ಹಾ, ಹೌದು ಬ್ರೋ.
ಬಟ್ ಇನ್ನೊಂದು ಟ್ವಿಸ್ಟು, ಈಗ 200 ರೂಪಾಯಿ ಬೆಟ್ಟ ಹಾಕಿದ್ಯಲ್ಲ, ಆ 200 ರೂಪಾಯಲ್ಲಿ 100 ರೂಪಾಯಿ ನನಗೆ ಕೊಡಬೇಕು ಗೆದ್ರೆ,
ಹಾ ಬ್ರೋ. ಹೌದು ಬ್ರೋ. ಹಾ. ಹಾ ಬ್ರೋ, ಸರಿ ಬ್ರೋ, ಕೊಡ್ತೀನಿ ಬ್ರೋ.
ಪಕ್ಕನಾ?
ಹಾ, ಪಕ್ಕಾ ಬ್ರೋ.
ಸರಿ ಆಯಿತು. ಕಸ್ಟಮ್ ಕ್ರಿಯೇಟ್ ಮಾಡು ಬೇಗ ಹೋಗಿ.
2,000 years later.
Hello bro, ರೆಡಿನಾ?
ಹೌದು ಬ್ರೋ, ಏನಾರು ಮಾಡಿ ಗೆಲ್ಸ್ಕೊಡಿ bro, please bro.
ಆಯ್ತು ಆಯ್ತು, ಸಮಾಧಾನ ಸಮಾಧಾನ ಸಮಾಧಾನ.
Humble request bro.
ನನ್ನ ಕೈಯಲ್ಲಿ ಆದಷ್ಟು ಮಾಡ್ತೀನಿ. ಇದೇನು ಅವತಾರ ಮಲ್ಕೊಂಡಿದ್ಯಾ?
Bro, ಭಿಕ್ಷೆ ಬೇಡ್ತಾ ಇದೀನಿ ಬ್ರೋ.
ಹಾಂ ಹಾಂ ಹಾಂ, ಪಾದಕ್ಕೆ.
ಹಾ bro.
ಅಯ್ಯೋ ರಾಮ, ಬಾರಪ್ಪ. Okay guys, let's go, let's go no, let's go no. ಜೋಶಲ್ಲಿ ಜೋಶೇ ಇಲ್ಲ ಹೋಗಪ್ಪ, ಅಲ್ಲೇ ಬದನೆಕಾಯಿ ತಿನ್ನೋ ಅಂತಾರ ಆಡ್ತಿದೀವಿ.
Let's go. ಬೆಂಕಿ.
ಹಾಂ, ಇದು ಪೀಕೆ ಕೊಡ್ತಿಲ್ಲ. ಓ, ಫುಲ್ ರಶ್ ಆಡ್ತಿದಾರಲ್ಲಪ್ಪ.
ಹೌದು ಬ್ರೋ, ಏನ್ ಮಾಡೋದು?
ಒಂದು ನಾಲ್ಕು ಮಾಡ್ಕೊಳ್ಳೋಣ, ಹೋಗ್ಬಿಡೋಣ.
ಬಾಳ ಹೊಡಿತಾರ ಬ್ರೋ ಇವರು.
ಒಂದು ಡೌನು,
Nice bro, your hacker bro.
ಇಲ್ಲೇ ಒಬ್ಬ ರಶ್ ಮಾಡು.
ನಂಗೆ ಯಾರು ಕಣ್ಣಿಗೆ ಕಾಣಿಸ್ತಿಲ್ಲ.
ಎಲ್ಲೋದ ರೊಟೇಟ್ ಮಾಡ್ಕೊಂಡು ಎಲ್ಲೋ ಹೋಗ್ಬಿಟ್ಟವನು ಬ್ರೋ. ಇಲ್ಲಿದ್ದವನು
ಹಾ, ಇಲ್ಲೇ ಇದಾನ್ ಬ್ರೋ, ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ, ನನ್ ಕಡೆ ಇದ್ದಾನೆ ಬ್ರೋ. ಬರೇ bro, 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 PC
body ಬಿತ್ತು.
bro.
ಮಲ್ಕೊಂಡು ಹೊಡಿಬೋದಾ?
Bro, you can bro, please bro, do it bro.
ತಲೆನೇ ಕೆಟ್ಕೋಬೇಡ. ತಲೆ ಬುರುಡೆ ಹೊಡೆದಾಕ್ಬಿಡ್ಬೇಕು, ತಲೆ Burude.
Bro, you are hacker bro, you are god bro, you are god.
ಏ ಬಾಡಿ ಬಿತ್ತಪ್ಪ ಅದು, ಯಾಕೆ ಅದು? ಹಾಂ
Thanks bro ಆಡಿದಿಕ್ಕೆ ಬ್ರೋ, ಬೆಂಕಿ ಬ್ರೋ ನೀವು.
ಆಯ್ತು, ಸಮಾಧಾನ ಸಮಾಧಾನ. ಇಲ್ಲೇ ಇದ್ದಾರೆ ಕ್ಲೋಸ್.
ಇಬ್ಬನ್ ತಕೊಂಡೆ ಬ್ರೋ.
ರಶ್ ಮಾಡ್ತಾನೆ. ಎಡ್ಡೆ ಉದುರಿಸ್ಬೇಕು ಅಂತ ನನ್ನ ಬಾಧೆ. ಆದರೆ
ಬ್ರೋ ಇಬ್ಬನ್ ತಕೊಂಡೆ ಬ್ರೋ, ನಿಮ್ ತರನೇ ಗೇಮ್ ಪ್ಲೇ ಮಾಡಿ ಬ್ರೋ.
ಹಾಂ, ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ.
ಬ್ರೋ ನಿಮ್ಮನ್ನ ನೋಡಿ ಕಲ್ತ್ಬಿಟ್ಟಿನ್ ಬ್ರೋ ಹೆಂಗ ಮಾಡಿ ಬ್ರೋ.
ನಾನಿದ್ರೆ ಹಂಗೆ ಜೊತೆ ನಾನಿದ್ ನನ್
ಇವನಿಗೆ ಫುಲ್ ರೆಡ್ ನಂಬರ್ ಬ್ರೋ, ಇವನ್ ಒಂದ್ ಬುಲೆಟ್ ಬ್ರೋ.
ಮೇಲೆ ಹತ್ತು, ಮೇಲೆ ಹತ್ತು, ಮೇಲೆ ಹತ್ತು ಬರ್ಬೇಕು. ನನ್ನ ಜೊತೆ ಇದ್ ನನ್ಕ ಹಂಗೆ ಅದು.
Bro you are bro, you are my favourite bro.
Nice. ಇವ್ರ ಜೊತೆನೇ ನಾ ಸೋತಿದ್ದು.
Bro ನೀವು ಈ ತರ ಬೆಂಕಿ ಗೇಮ್ ಪ್ಲೇ ಬ್ರೋ ನೀವು.
ನೀನು ಕೇಳಿಸ್ತಿದ್ಯಾ? ಅಯ್ಯೋ, ಎಲ್ಲ ಬ್ಲಾಕ್ ಮಾಡ್ಕೊಂಡ್ರಲ್ಲ ನೀವು ಸೇರ್ಕೊಂಡು. ಕೇಳಿಸ್ತಿದ್ಯಾ ಬ್ರೋ?
ಬ್ರೋ ಜೋಡ್ ಬ್ರೋ, ಜೋಡ್ bro.
ಅಯ್ಯೋ, ಬಾಡಿ ಬಿದ್ದೈತಪ್ಪ. ಎಲ್ಲ ಬಾಡಿ ಬಾಡಿನೇ, ಎಲ್ಲ ಬಾಡಿ ಬಾಡಿನೇ ಬಿದ್ದೈತೆ ಹೋಗ ಆ ಕಡೆ.
Bro you are bro, you are bro. Bro ಏನ್ ಬ್ರೋ ಈ ತರ ಬ್ರೋ, ಬೆಂಕಿ ಬ್ರೋ ನೀವು.
Hitesh Gowda VR subscribe to the channel.
Voice
YT subscribe to the channel.
Voice ಹೋಯ್ತು ಗೈಸ್, ವಾಯ್ಸ್ ಹೋಯ್ತು ಅಪ್ಪ. 3-1. ನಾನೇ ಸರಿಯಾಗಿ ಆಡ್ತಿಲ್ಲ ಗೈಸ್. ಸೌಂಡ್ ಇಲ್ಲದೆ ಹೋದ್ರೆ ಆಡೋದು ಹೆಂಗೆ ಗೈಸ್? ಈ ಹುಡುಗ ಒಬ್ಬನೇ ಹೊಡೆದು ಬಿಡ್ತಾನೆ. Hello bro, one down.
First Doom.
ಎಲ್ಲಿ ಹೋಗದಿರಿ ನಿಲ್ಲೇಮೋ. ಎಲ್ಲಿ ಬ್ರೋ ಇವರು? ಒಂದೇ, ಇನ್ನೊಂದು ಎಲ್ಲಿ?
Double takedown.
ಓ ಆ ಬ್ರೋ, ಟ್ರಿಪಲ್ ಕಿಲ್ ಮಾಡ್ತಿದ್ದೀನಿ ಬ್ರೋ. ಇರಿ ಬ್ರೋ, ಇರಿ ಬ್ರೋ.
Triple takedown.
ಎಡ್ಡೆಡ್ಡೆ ಹೊಡಿಬೇಕು ಬ್ರೋ, ಎಡ್ಡೆಡ್ಡೆ ಹೊಡಿಬೇಕು.
ಆಡಿದ್ರಿ ಬ್ರೋ, ಅವ್ರೇನು ಆಡಿಲ್ಲ ಬ್ರೋ.
ಅಯ್ಯೋ, ಹಿಂದೆಯಿಂದ ಹೊಡಿಲ್ಲ. ಎಲ್ಲ ನನ್ನ ಮುಂದೆ
ಹೊಡೀರಿ ಬ್ರೋ, ಹೊಡೀರಿ ಬ್ರೋ, ಹೆಂಗಾರು ಹೊಡೀರಿ ಬ್ರೋ ನೀವು.
ಎಲ್ಲ ಕಡೆನೂ ಇದಾರಪ್ಪ.
ಹೌದು ಬ್ರೋ, PC player ಬೇರೆ ಇದಾನ್ ಬ್ರೋ, ಅವ್ನ್ ಭಾಳ ಆಡ್ತಾನ.
ಹೌದಾ?
ಹೌದು ಬ್ರೋ, ಸಖತ್ತಾಗ್ ಆಡ್ತಾನ ಬ್ರೋ, ನಾಯಿ ಕೊಟ್ಟಂಗ್ ಕೊಟ್ಬಿಟ್ಟ ಬ್ರೋ.
First Doom.
ನಾನು ಜಂಪ್ ಶಾಟ್ ಟ್ರೈ ಮಾಡ್ತಾ ಇದ್ದೀನಿ, ಒಂದು ಕನೆಕ್ಟ್ ಆಗ್ತಿಲ್ಲ.
ಹೊಡೀರಿ ಬ್ರೋ, ನೀವು ಹೊಡಿತೀರಾ ಬ್ರೋ, ನಂಗೆ ಕಾನ್ಫಿಡೆನ್ಸ್ ಇದೆ ಬ್ರೋ.
ಛೀ ಯಾರ್, ನನಗೆ ಜಂಪ್ ಶಾಟ್ ಅಂದ್ರೇ ಇಷ್ಟ. ಹಿಂಗೆ ಸಿಲ್ಲಿ ಸಿಲ್ಲಿ ಪಿಲ್ಲಿ ಕುತ್ಕೊಳ್ಳೋದು.
ಹೌದು ಬ್ರೋ, ನೀವು ಹೊಡಿತೀರಾ ಬ್ರೋ ನೀವು.
ಓ, ಅವರೆಲ್ಲ ಬಾಡಿ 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 ಹೋಯ್ತು, ಮತ್ತೆ ವಾಯ್ಸ್ ಹೋಯ್ತು.
ಬ್ರೋ ಬಂತು ಬಂತು ಬಂದ, ಇದೆ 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 ಬ್ರೋ, ಹೊಡಿತೀರಾ
Double takedown.
ಹೊಡೀರಿ ಬ್ರೋ, ಹೆಂಗಾರ ಮಾಡಿ ಬ್ರೋ.
ಎಡ್ಡೆ ಹೊಡಿಬೇಕು, ನನಗೆ ಸಮಾಧಾನ ಆಗಲ್ಲ ಬಾಡಿ ಹೊಡೆದ್ರೆ.
ಬ್ರೋ ಹೌದು ಬ್ರೋ, ಅವ್ರಿಗೆಲ್ಲ ಗೊತ್ತಿದೆ. ಬೆಂಕಿ ಬ್ರೋ ನೀವು.
ಇಲ್ಲೇ ಕೂತವನಪ್ಪ ಇವನು.
ಹೊಡೀರಿ ಬ್ರೋ, ಹೊಡೀರಿ ಬ್ರೋ.
First Doom.
ಆ ಕಡೆಯಿಂದ ಬರ್ತಾರೆ, ಆ ಕಡೆಯಿಂದ ಬರ್ತಾರೆ.
ಬರ್ತಾ ಇದ್ದಾನೆ ಬ್ರೋ, ಬರ್ತಿದಾರೆ ಬ್ರೋ, ಇಬ್ರು ಹತ್ರನೇ ಇದಾರೆ bro.
One down, ನಡಿ ನಡಿ.
Bro nice bro, nice bro.
ಅಲ್ಲೇ ಎಲ್ಲ ಜಂಪ್ ಮಾಡ್ದ.
ಈ ಕಡೆ ಸೈಡ್ ಇದಾನೆ ಬ್ರೋ, ಈ ಕಡೆ ಸೈಡ್
Enemy spotted.
ಬಂದ ಬ್ರೋ, ನಿಮ್ ಕಡೆ ಸೈಡ್ ಬಂದ ಬ್ರೋ.
ತಿರುಗ್ತಿಲ್ಲ ಅವನು, ಬರ್ತಿಲ್ಲ.
ಇಲ್ಲಿ ಒಳಗಡೆ ಹೋದ್ಬಿಟ್ಟ ಬ್ರೋ, ಕವರ್ ಮಾಡ್ಕೊಂಡು ಬಂದ,
ಇಲ್ಲ,
Double takedown.
ಹೊರಗಡೆ ಬಂದ ಬ್ರೋ.
ಬಂದ್ last bullet, last bullet bro. Mostly desert ಅಲ್ಲೇ ಹೊಡ್ಬೇಕು ಅನ್ಸುತ್ತೆ.
ಹೊಡೀರಿ ಬ್ರೋ, ಹೊಡೀರಿ ಬ್ರೋ, ಹೊಡೀರಿ ಬ್ರೋ.
Triple
ಅಯ್ಯೋ,
ಆ ಬ್ರೋ
takedown.
Eliminate ಆದ.
ಯಾರ್. ಓಕೆ ಗಾಯ್ಸ್, ಬನ್ನಿ ಕರಿಯೋಣ. ನನ್ನ 100 ರೂಪಾಯಿ ನನಗೆ ಬೇಕಲ್ವಾ? ಓ, ಆವಾಗೆ ಗ್ರೂಪ್ಗೆ ಹೋಗ್ಬಿಟ್ಟವನಲ್ಲೋ. ನಾನು ಗ್ರೂಪ್ ಪರ್ಸ್ನಲ್ ಆಗಿ ಕರೀತೀನಿ, ಪರ್ಸನಲ್ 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 ಬಾತೆ. ಬನ್ನಿ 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 ಬನ್ನಿ. ಹಾಂ ಬ್ರೋ,
ಹಲೋ ಬ್ರೋ, ಗೆದ್ವಿ ಬ್ರೋ, ದುಡ್ಡು ಹಾಕ್ತಾನಂತ ತಡಿ ಬ್ರೋ, 100 ರೂಪಾಯಿ ಕಳಿಸ್ತೀನಿ ಬ್ರೋ.
ಆಗ್ತಾರಂತ. ಹ್ಞೂ, 100 ರೂಪಾಯಿ ನೀನು ಇಟ್ಕೋ, 100 ರೂಪಾಯಿ ನನ್ಗೆ ಕಳಿಸು.
ಹಾ ಓಕೆ ಬ್ರೋ, ಪಕ್ಕಾ ಬ್ರೋ, thanks bro.
ಹಾಂ ಆಯ್ತು ಆಯ್ತು. ಫಸ್ಟ್ ಬೇಗ ಕಳಿಸ್ಬಿಡು, ಅವ್ರು ಕಳ್ಸಿದ ತಕ್ಷಣ.
ಹಾ ಸರಿ ಸರಿ ಬ್ರೋ, ಅವ್ರು ಕಳ್ಸೋ ಕಳನೆ ಕಳ್ಸ್ಬಿಡ್ತೀನಿ ಬ್ರೋ, thanks bro.
ಇರಲಿ ಇರಲಿ ಇರಲಿ, ಪರವಾಗಿಲ್ಲ. ಬಾಯ್, ಸಿಗ್ತೀನಿ ಆಮೇಲೆ.
ಹಾ bye bro, bye bro.
Bye.
A little longer than a few minutes later.
Hey guys, ಬರೋದು ಲೇಟ್ ಆಯಿತು. ಓಕೆ, ಹಿಂಗೆ ಕಾಣಿಸಲ್ಲ ಅನ್ಸುತ್ತೆ ನಿಮ್ಗೆ, ಹಂಗೆ ತೋರಿಸ್ರೆ ನಿಮ್ಗೆ ಅರ್ಥ ಆಗೋದು. ಬರೋದು ಸ್ವಲ್ಪ ಲೇಟ್ ಆಯಿತು. ನೆಕ್ಸ್ಟ್ ಡೇ ಬಂತು ಕಾಸು, ಬಟ್ ಬಂದಿದೆ, ಬಟ್ ಕಳಿಸಿದ್ದಾರೆ. ಈಗ 100 ರುಪೀಸ್ ಯಾರು ನನ್ನ ಸ್ಕ್ರೀನ್ಶಾಟ್ ಹಾಕ್ಸಿದ್ದಾರೆ. ಬಟ್ ಈ 100 ರುಪೀಸ್ ನಾನು ಏನಕ್ಕೆ ಈಸ್ಕೊಂಡೆಪ್ಪ ಅಂತಂದ್ರೆ ಅದಕ್ಕೊಂದು ಕಾರಣ ಇದೆ. ಅದಕ್ಕಿಂತ ಫಸ್ಟು ನಾನು ಹೋಗ್ಬಿಟ್ಟು ಯಾರ ಹತ್ರ ಆದ್ರೂ ಒಂದು 100 ರುಪೀಸ್ ಈಸ್ಕೊಂಬರ್ತೀನಿ. ಅವ್ರಿಗೆ ಫೋನ್ ಪೇ ಮಾಡಿಬಿಟ್ಟು 100 ರುಪೀಸ್ ಈಸ್ಕೊಂಬರ್ತೀನಿ. ವೆಯ್ಟ್ ಮಾಡಿ. ಹಾಂ, ಈ 100 ರೂಪಾಯಿ, ಈ 100 ರೂಪಾಯಿ ಕಮ್ಮಿಯಾಗಿ ನಾನೇನು ಅವ್ರ ಕಡೆ ಈಸ್ಕೊಂಡಿಲ್ಲ. ಈ 100 ರೂಪಾಯಿ ಯಾರಿಗಾದ್ರೂ ಒಬ್ರು ಕೊಟ್ಬಿಡೋಣ ಅನ್ಕೊಂಡಿದೀನಿ ನಿಮ್ಮಲ್ಲಿ. ಅಥವಾ ಈ 100 ರೂಪಾಯಿನ ಏನ್ ಮಾಡೋಣ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನೀವು ಹೇಳ್ದಂಗೆ ಏನು ಮಾಡೋಣ, ಜಾಸ್ತಿ ಕಮೆಂಟ್ಸ್ ಏನ್ ಮಾಡೋಣ ಅಂತ ಈ 100 ರೂಪಾಯಿಗೆ ಅಂತ ಬರುತ್ತೋ ಅದನ್ನೇ ಮಾಡೋಣ. ಏನಂತೀರಾ? Thank you, see you in the next video. Bye. ಇದೇ ತರ ಕಂಟೆಂಟ್ ವಿಡಿಯೋಸ್ ಬರ್ತಾ ಇರ್ತವೆ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Tata, bye bye, see you next.